ಏನೋ ನಮ್ಮ ಏಕಲವ್ಯ ಆನೆ ನೀವು ನೋಡ್ತಾ ಇರೋಂಥದ್ದು ಈಗ. ಇವತ್ತು ಏಕಲವ್ಯ ಆನೆ ಅಷ್ಟೇ ಆರಾಮಾಗಿ ರೆಸ್ಟಲ್ಲಿದ್ದಾನೆ. ಮೊನ್ನೆ ಕಾಲರ್ ಹಾಕೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು ಭೀಮಾ ಮತ್ತು ಏಕಲವ್ಯ. ಅದರಲ್ಲಿ ಏಕಲವ್ಯ ಮೇಲೆ ಡಾಕ್ಟ್ರು ಕೂತ್ಕೊಂಡು ಡಾ ಡಾಟ್ ಮಾಡಿ ಬೆಲ್ಟ್ ಹಾಕಿದ್ದು. ಈಗ ನೆನ್ನೆ ನಾಲ್ಕೈದು ಜನ ಮೇಲೆ ಆನೆ ಬೆಲ್ಟ್ ಹಾಕಿದ ಅಂತ ಆನೆ ಬಂದು ದಾಳಿ ಮಾಡ್ತಾರೆ. ಆ ಆನೆಗೆ ಬೆಲ್ಟ್ ಹಾಕಿ ತಲೆಯಲ್ಲಿ ಹೊಡೆದು ನಿಲ್ಲಿಸಿ ಬೆಲ್ಟ್ ಹಾಕುವಂಥ ಕೆಲಸಕ್ಕೆ ಪ್ರಮುಖವಾದ ಪಾತ್ರ ವಹಿಸಿದಂಥ ಆನೆ ಇದೇ ಏಕಲವ್ಯ ಆನೆ. ನೀವು ನೋಡ್ತಿದ್ರಲ್ಲ, ಇವನೇ ಏಕಲವ್ಯ. ಆ ಆನೆಗೆ ಮೊಟ್ಟ ಮೊದಲಾಗಿ ಕಟಾಕಿ ಆತನಿಗೆ ಬೆಲ್ಟ್ ಹಾಕೋದ್ರಲ್ಲಿ ಪ್ರಮುಖವಾದ ಪಾತ್ರ ವಹಿಸಿರುವಂಥವನು ನಮ್ಮ ಏಕಲವ್ಯ ಆನೆ. ಸದ್ಯ ಆರಾಮಾಗಿ ಇಲ್ಲಿ ನಿಂತ್ಕೊಂಡು ಈಗ ರೆಸ್ಟ್ ಮಾಡ್ತಿದ್ದಾನೆ. ಎರಡು ದಿನ ಆಯಿತು ರೆಸ್ಟ್ ಆಗ್ತಿದೆ, ರೆಸ್ಟ್ ಮಾಡ್ತಿದ್ದಾನೆ. ನೋಡಬೇಕು ಇನ್ನು ಮುಂದೆ ಇದು ಯಾವ ಥರ ಕಾರ್ಯಾಚರಣೆ ಪ್ರಾರಂಭ ಮಾಡ್ತಾರೆ ಎಂಬುದು ಇವತ್ತು ಸ್ಟ್ರೈಕ್ನ ನಂತರ ಗೊತ್ತಾಗಲಿದೆ ಅಂತ ಹೇಳಲಾಗುತ್ತೆ. ಕಾದು ನೋಡೋಣ ಯಾವ ಥರ ತಿರುಗುತ್ತೆ, ಯಾವ ಥರ ಆಗ್ಬೋದು ಇವತ್ತು ಪ್ರತಿಭಟನೆ ಆದ ನಂತರ ಈ ಆನೆಗಳೆಲ್ಲ ಹೇಗೆ ಕೆಲಸ ಮಾಡ್ಬೋದು ಮುಂದೆ ಅಂತ.